ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ, ಸೌಜನ್ಯ ಹೋರಾಟಗಾರರು ಹಾಗೂ ಪದ್ಮಲತಾ ಅವರ ಸಂಬಂಧಿಕ. ಇದು ಪದ್ಮಲತಾ ಅವರ ಸಮಾಧಿ, ಇಲ್ಲಿ ಊತಾಕಿರೋದು. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಊತಾಕಲ್ಲ, ಬರ್ನ್ ಮಾಡ್ತಾ ಇದ್ರು. ಆದ್ರೆ ಇದೊಂದು ವಿಶಿಷ್ಟ ಏನಂತ ಹೇಳಿದ್ರೆ, ಪದ್ಮಲತಾವನ್ನು ಊತಾಕಲು ಕಾರಣ ಅವರ ಅಪ್ಪ ಹಿಂದಿನ ಕಾಲದಲ್ಲಿ ನಲವತ್ತು ವರ್ಷ ಹಿಂದೆ ತುಂಬಾ ಒಂದು ಆಲೋಚನೆ ಮಾಡಿದ್ದಾರೆ. ಪದ್ಮಲತಾ ಹೆಣ್ಣುಮಗಳನ್ನು ಕೆಲವು ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಅಪಹರಣ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಈ ನಿಡ್ಲೆ ನದಿಯಂತೆ ಇದೆ, ನಿದೆ ನಿಡ್ಲೆ ನದಿಯಲ್ಲಿ ಕೈಕಾಲು ಕಟ್ಟಿ ಐವತ್ತಾರು ದಿನ ನಂತರ ಬಾಡಿ ಸಿಕ್ಕಿರೋದು. ಇವರು ಇವರ ತಂದೆ ಇದಕ್ಕೋಸ್ಕರ ಸಾಯೋ ತನಕ ಹೋರಾಟ ಮಾಡಿದ್ದಾರೆ. ನಮ್ಮ ಮಹೇಶನ್ನ ಅವರೊಂದು ಕೈ ಜೋಡಿಸಿ ಹೋರಾಟ ಮಾಡಿದ್ದಾರೆ. ಆದರೆ ನ್ಯಾಯ ಸಿಗಲಿಲ್ಲ. ಇವರ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಒಂದು ಫೋಟೋನ ಬರೆದಿದ್ದಾರೆ ಪದ್ಮಲತಾ ಈ ತಾಯಿಯ. ಅದರಲ್ಲಿ ಒಂದು ಯಾವ ರೀತಿಯಲ್ಲಿ ಬರೆದಂತೆ ಕೆಳಗಡೆ ಕೆಳಗೆ ಬರೆದಿರುವುದು ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಎಂಬತ್ತ ಆರರಿಂದ ಹದಿನೆಂಟು ಎರಡು ಎರಡು ಸಾವಿರದ ಆ ಸಾವಿರದ ಒಂಬೈನೂರ ಎಂಬತ್ತೇಳು ಕೊಲೆಯಾಗಿರುವುದಂತ ಬರೆದಿದ್ದಾರೆ. ಅದು ಶ್ರದ್ಧಾಂಜಲಿ ಆಗ್ಲಿ ಇನ್ನೊಂದಾಗ್ಲಿ ಯಾವುದೂ ಇಲ್ಲ, ಕೊಲೆ ಯಾದದ್ದು ಅಂದ್ರೆ ಕೊಲೆ ಮಾಡಿರುವುದಂತಲೇ ಬರೆದಿಟ್ಟಿದ್ದಾರೆ ಅವರಪ್ಪ. ಆ ಇದನ್ನು ಈ ಪ್ರಕರಣವನ್ನು ಇವಾಗ ಎಸ್ ಐ ಟಿ ಅವರು ಬಂದರೆ ಇದನ್ನು ತನಿಖೆ ಆಗಬೇಕು. ಅವ್ರು ಬರ್ನ್ ಮಾಡದೇ ಇದ್ದ ಕಾರಣ ಏನಂತ ಹೇಳಿ ಇವತ್ತು ತನಿಖೆ ಮಾಡ್ಬೋದು. ಇವಾಗ ಎಲ್ಲ ನೋಡ್ತಾ ಇದ್ದೀರಿ, ಬುರುಡೆ ಸಿಕ್ಕರು ಯಾವ ರೀತಿಯಲ್ಲಿ ಕೊಲೆ ಮಾಡಿರುವುದು ಎಂಬುದು ತನಿಖೆಯಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರಕಾರವಾಗಿ ಇದು ತನಿಖೆ ಆಗಬೇಕು. ನಲವತ್ತು ವರ್ಷ ಆಗ್ತಾ ಇದೆ, ನಲವತ್ತು ವರ್ಷ ಆದ ನಂತರ ಆದ್ರೂ ಆಗ್ಬೋದು, ಮನೆಯವರಿಗೆ ನ್ಯಾಯ ಸಿಗಬೇಕು. ಈ ಉದ್ದೇಶದಿಂದ ಇವತ್ತು ನಮ್ಮ ಹೋರಾಟ ಆಗ್ತಾ ಇದೆ. ಇದೇ ರೀತಿಯಲ್ಲಿ ವೇದವಲ್ಲಿ, ಪದ್ಮಲತಾ, ಆನೆಮಾವತ, ಸೌಜನ್ಯ ಹಾಗೂ ಈ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಅದೇ ತರ ಭಿಕ್ಷುಕರನ್ನು ಕೊಲೆ ಮಾಡಿದ್ದಾರೆ. ಈ ಹಿಂದೆ ನಾನು ಹೇಳ್ತಾ ಇದ್ದೆ, ಹಲವು ವೇದಿಕೆಯಲ್ಲಿ ಹೇಳ್ದೀನಿ, ಸಾವಿರಾರು, ಒಂದು ಸಾವಿರ ಅಲ್ಲ, ಎರಡು ಸಾವಿರ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದು ಇವತ್ತು ಸತ್ಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನೇಮಿಸಿರುವಂತ ಎಸ್ ಐ ಟಿ ತಂಡವರು ಬಂದ್ರೆ ಇದನ್ನು ತನಿಖೆ ಮಾಡಬೇಕು. ಈ ಹಿಂದೆ ಕೆಲವೊಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, ಇಪ್ಪತ್ತು ವರ್ಷದ ಮಾತ್ರ ತನಿಖೆ ಮಾಡ್ಲಿಕ್ಕೆ ಅಂತ ಗೃಹ ಸಚಿವರನ್ನ ಹೇಳಿದಾರಂತ. ಈ ರೀತಿಯಲ್ಲಿ ಮಾಡಬೇಡಿ. ಪದ್ಮಲತ ಒಬ್ರದಲ್ಲ, ಏನು ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ಗ್ರಾಮದಲ್ಲಿ ಆಗಿರುವಂತ ಯಾರ್ಯಾರು ದೂರು ಕೊಡ್ಲಿಕ್ಕೆ ಮುಂದೆ ಬಂದ್ರೆ ಆ ಎಲ್ಲಾ ಪ್ರಕರಣವನ್ನು ತನಿಖೆ ಮಾಡ್ಬೇಕಂತ ಈ ಮೂಲಕ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀವಿ.